ಬೆಲ್ಲ ಹಾಕ್ಬೇಕು ನೀವು.
ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. ಯಾರೆಲ್ಲ VAO ಅಂದರೆ ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿರ್ತೀರಿ, 10% ಡಿಸ್ಕೌಂಟ್ನೊಂದಿಗೆ ನೀವಿಲ್ಲಿ ಜಾಯ್ನ್ ಆಗ್ಬೋದು. ಹೇಗೆ ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತೀನಿ. ನಿಮ್ಮ ಸ್ಪರ್ಧಾ ಕನಸು ಆ್ಯಪನ್ನು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕೆಳಗಡೆ ನೋಡಿ ಆಲ್ ಕ್ಯಾಟಗರೀಸ್ ಅಂತ ಬರುತ್ತೆ, ಇಲ್ಲಿ ಪ್ಯಾಕೇಜಸ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈಗಾಗಲೇ GPSTR, HSTR ಬ್ಯಾಚ್ಗಳು ಕೂಡ ಇದಾವೆ, ಅದನ್ನು ಕೂಡ ನೀವು 10% ಡಿಸ್ಕೌಂಟ್ ಮೂಲಕ ಜಾಯ್ನ್ ಆಗ್ಬೋದು. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗೆ ಸಂಬಂಧಿಸಿದ ಸಮಗ್ರ ಬ್ಯಾಚ್ ಕೋರ್ಸ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದ ತಕ್ಷಣ ಏನಂತಂದರೆ ಇಲ್ಲಿ ಬೈ now ಅಂತ ಆಪ್ಷನ್ ಬರುತ್ತೆ ಆ್ಯಕ್ಚುಲಿ. ಓಕೆ, ಇಲ್ಲಿ ನಾನು ತೆಗೆದುಕೊಂಡಿದ್ದೀನಿ, ನಾನು ಕಂಟಿನ್ಯೂ ಅಂತ ಬರ್ತಾ ಇದೆ. ಸೊ ಬೈ now ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಪೇಮೆಂಟ್ ಆಪ್ಷನ್ ಬರ್ತದೆ. ಸೊ ಅಲ್ಲಿ ನೀವು 1349 ರೂಪಾಯಿಗಳಿಗೆ ಈ ತರಗತಿಗಳನ್ನು ಗಮನಿಸ್ಕೋಬಹುದು. ಸಂಪೂರ್ಣವಾಗಿ ಸಿಲೆಬಸ್ ವೈಸ್ ಆಗಿ ಎಲ್ಲ ತರಗತಿಗಳು ನಿಮ್ಗೆ ಇಲ್ಲಿ ಉಪಲಬ್ಧವಿದ್ದಾವೆ. ಸೊ ಇದರ ಪ್ರಯೋಜನ ನೀವು ಪಡ್ಕೋಬಹುದು. ಓಕೆ, ಯಾರಾದರೂ ಸ್ನೇಹಿತರು ಜಾಯ್ನ್ ಆಗಿದ್ದರು ಅವ್ರಿಗೂ ಕೂಡ ತಿಳಿಸಿ. 1349 ರೂಪಾಯಿಗಳಿಗೆ ಈ ತರಗತಿಗಳನ್ನು ನೋಡ್ಕೋಬೋದು. ಲೈವ್ ಮತ್ತು ರೆಕಾರ್ಡೆಡ್ ತರಗತಿಗಳು ಮತ್ತು ವೀಕ್ಲಿ ಟೆಸ್ಟ್ಗಳು ಕೂಡ ಉಪಲಬ್ಧವಿರ್ತವೆ. Thank you ಸ್ನೇಹಿತರೆ.